ನಾನು ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಭೂತೋ ಭವಿಷ್ಯತೋ ಇವತ್ತು ನಂದಗಡದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯನನ ಜೀವನ ಕಥೆಯನ್ನ ಬಿಂಬಿಸುವಂತ ಅತ್ಯದ್ಭುತವಾದಂತ ಕಾರ್ಯವನ್ನ ಕೆಲಸವನ್ನ ನಮಗೆ ಮಾಡಿಕೊಟ್ಟಿದ್ದಕ್ಕೆ ಅವರ ಇತಿಹಾಸವನ್ನ ನಮ್ಮ ಮುಂದಿನ ಪೀಳಿಗೆ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ ನಮಗೆ ಹೆಮ್ಮೆ ಅನಿಸುತ್ತೆ ಬರೀ ಬೆಳಗಾವಿ ಜಿಲ್ಲೆಯಲ್ಲ ಕರ್ನಾಟಕ ರಾಜ್ಯವಲ್ಲ ಇಡೀ ರಾಷ್ಟ್ರ ಹೆಮ್ಮೆ ಪಡುವಂತ ಒಂದು ಕೆಲಸ ಇವತ್ತು ಆಗಿದೆ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಧೈರ್ಯ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ವಿಶ್ವಾಸ ನಂಬಿಕೆ ದೇಶಭಕ್ತಿ ಇವತ್ತಿಗೂ ಕೂಡ ಅವರ ಹೆಸರನ್ನ ತೆಗೆದುಕೊಳ್ಳೋದು ಅಂತಂದ್ರೆ ಒಂಥರ ರೋಮಾಂಚನ ಆಗುತ್ತೆ ಇವತ್ತು ನಾನು ಬಹಳಷ್ಟು ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ ನಾನು ಪೂಜ್ಯ ಗುರುಗಳ ಹತ್ರ ನಾನು ಮಾತನಾಡ್ತಾ ಇದ್ದಾಗ ಕೇಳಿದೆ ಸಂಗೊಳ್ಳಿ ರಾಯನವರನ್ನ ಗಲ್ಲಿಗೆ ಏರಿಸಿದಂತ ಸಂದರ್ಭದಲ್ಲಿ ಅವ್ರಿಗೆಷ್ಟು ವಯಸ್ಸಾಗಿತ್ತು ಅಂತ ಅವಾಗ ಪೂಜ್ಯರು ಹೇಳಿದ್ರು ಮೂವತ್ತ್ ಮೂರು ವರ್ಷ ಆಗಿತ್ತು ಅಂತ ನೀವೆಲ್ಲ ಅರ್ಥ ಮಾಡಿಕೊಳ್ಳಿ ನೋಡಿ ವರ್ಷಕ್ಕೆ ಸೂರ್ಯ ಚಂದ್ರರು ಇರುವರೆಗೆ ಅವರ ಹೆಸರನ್ನ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಅವರ ಹೆಸರು ಈ ಒಂದು ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿ ಉಳಿಯುತ್ತೆ ಬಂಧುಗಳೇ ಇವತ್ತಿನ ಆಧುನಿಕ ಕಾಲದಲ್ಲಿ ಸ್ವತಂತ್ರವನ್ನ ತಂದು ಕೊಟ್ಟಂತವರನ್ನ ನಾವೆಲ್ಲರೂ ಮರಿತಾ ಇದ್ದೇವೆ ಆದ್ರೆ ಇಂಥ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡೋದ್ರಿಂದ ನಮ್ಮ ಸರ್ಕಾರ ಆಗ್ಲಿ ನಮ್ಮ ಮುಖ್ಯಮಂತ್ರಿಗಳಾಗ್ಲಿ ಇತಿಹಾಸವನ್ನ ನಾವು ಮತ್ತೆಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಇನ್ನೊಬ್ಬ ಪಕ್ಷದವ್ರ ಬಗ್ಗೆ ನಾನು ಇಲ್ಲಿ ಮಾತನಾಡ್ತೀನಿ ಇಲೆಕ್ಷನ್ ಪೂರ್ವದಲ್ಲಿ ನಾವು ಜನರೊಟ್ಟಿಗೆ ಏನು ಭರವಸೆಯನ್ನ ಕೊಟ್ಟಿದ್ದೇವೋ ಇಲೆಕ್ಷನ್ ಆದ ಕೂಡ ನಾವು ಜನರೊಟ್ಟಿಗೆ ನಾವು ನಿಂತಿದ್ದೇವೆ ಇಲ್ಲಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನಾನು ಮಹಿಳೆಯರನ್ನ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ ಇಲ್ಲಿ ಬಹಳಷ್ಟು ಜನ ಇವತ್ತು ತಿಂಗಳದ ಹಣವನ್ನ ನಾನು ಬಿಡುಗಡೆ ಬೇಗ ಮತ್ತೆ ಹಾಕಿಬಿಡು ಅಂತ ಹೇಳಿದ್ರು ನನಗೆ ಎರಡು ತಿಂಗಳದ ಹಣವನ್ನ ಬಿಡುಗಡೆ ಮಾಡಿದ್ದೀನಿ ಮತ್ತೆ ಹಾಕಿಬಿಡು ಅಂತ ಹೇಳಿದ್ರು ಇಂಥ ಒಂದು ಸರ್ಕಾರ ಜನಸಾಮಾನ್ಯರ ಒಟ್ಟಿಗೆ ಬೆರೆತು ಜನಸಾಮಾನ್ಯರ ಒಟ್ಟಿಗೆ ಬೆಳೆಯುವಂತ ಸಹ ಸರ್ಕಾರದ ಜೊತೆಯಲ್ಲಿ ತಮ್ಮ ಸಹಕಾರ ಇರಲಿ ತಮ್ಮ ಆಶೀರ್ವಾದವಿರಲಿ ಅಂತ ಹೇಳ್ತಾ ಈ ಒಂದು ಕೆಲಸವನ್ನ ಕೈಯಲ್ಲಿ ತೆಗೆದುಕೊಂಡು ನಾನು ಯಾವತ್ತಿದ್ರೂ ಕೂಡ ಅಭಿನಂದನೆಯನ್ನ ಮತ್ತು ಧನ್ಯವಾದವನ್ನ ಹೇಳಲಿಕ್ಕೆ ಬಯಸ್ತೇನೆ ಯಾಕಂದ್ರೆ ಹಿಡಿದ ಕೆಲಸವನ್ನ ಅವ್ರು ಇಲ್ಲ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರೂ ಕೂಡ ಅವರು ಬಹಳಷ್ಟು ಕನಸನ್ನ ಕಂಡಿದ್ರು ನಂದಗಡದಲ್ಲಿ ರಾಯನನ ಈ ಒಂದು ಸಮಾಧಿಯನ್ನ ಬೆಳೆಸಬೇಕು ಅಂತ ಒಂದು ಸಂಘಟನೆ ಇತ್ತು ಆ ಸಂಘಟನೆಯವರ ಜೊತೆಯಲ್ಲಿ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಇವತ್ತು ರೇವಣ್ಣ ಸಾಹೇಬ್ರಾಗಿರ್ಬೋದು ತಂಗಡಗಿಯವರಾಗಿರ್ಬೋದು ನಮ್ಮ ಸರ್ಕಾರ ಆಗಿರ್ಬೋದು ಬಹಳಷ್ಟು ಒಳ್ಳೆಯ ಒಂದು ಕೆಲಸವನ್ನು ಮಾಡಿದೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ